ಇಲ್ಲಿ ವಿನಯ್ ಅವ್ರ ಜೊತೆ ಇದ್ದ ತಕ್ಷಣ ಒಂದು ಗುಂಪಾಗುತ್ತೆ, ಆದ್ರೆ ಎದುರುಗಡೆ ಇರೋರ್ದು ಒಂದು ಗುಂಪಾಗೋದಿಲ್ಲ, ಅದು ಫ್ರೆಂಡ್ಶಿಪ್ ಆಗುತ್ತೆ ಅಂತ ಇದೊಂದು ಮಾತು ಬಂದಿತ್ತು.
ಫ್ರೆಂಡ್ಶಿಪ್ ಆಗುತ್ತೆ.
ನಿಮಗೂ ಹಾಗೆ ಅನ್ಸುತ್ತಾ?
ಖಂಡಿತ ಇಲ್ಲ. ಆ್ಯಕ್ಚುಲಿ that ಅದು ಒಂದು ಸರ್ಕ್ಯಾಸ್ಟಿಕ್ ವೇನಲ್ಲಿ ಇದ್ದಿದ್ದು. ಯಾಕಂದರೆ ಅವ್ರು ಐದು ಆರು ಜನ ಎಷ್ಟೇ ಇರಲಿ ಅದು ಫ್ರೆಂಡ್ಶಿಪ್ ಆಗುತ್ತೆ. ಆ್ಯಂಡ್ ನಾವು ನಾವು ಐದು ಜನ ಇದ್ದರೆ ಅದು ಗುಂಪಾಗ್ಬಿಡುತ್ತೆ ಅವ್ರಿಗೆ. ಸೊ ಅದು ಅವ್ರ ಮೈಂಡ್ ಸೆಟ್ಟು, ಅವ್ರ ಒಪಿನಿಯನ್ನು, ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ.
ಓಕೆ, ಸೊ ಇನ್ನ ಯಾರೆಲ್ಲ ಇಷ್ಟ ಆದ್ರು ಅಂತ ಹೇಳಿದ್ರಿ, ಬಿಗ್ ಬಾಸ್ ಮನೇಲಿ ಯಾರೆಲ್ಲ ನಿಮಗೆ ಸ್ವಲ್ಪ ಕಷ್ಟ ಆದ್ರು?
ತನಿಷಾ ಸ್ವಲ್ಪ ಕಷ್ಟ ಆದರು. ಆ್ಯಂಡ್ ತುಕಾಲಿ ಅವರು, ವರ್ತೂರ್ ಅವರು ಎರಡನೇ ವಾರದಲ್ಲಿ ನನಗೆ ಸ್ವಲ್ಪ ಚೇಂಜ್ ಆಗೋ ಥರ ಕಾಣಿಸಿದ್ರು. ಅದು ಬಿಟ್ಟರೆ ನಂಗೆ ತನಿಷಾ ಸ್ವಲ್ಪ ಕಷ್ಟ ಅನ್ಸಿದ್ರು.
ಕಷ್ಟ ಅನ್ಸುತ್ತೆ, ಕಾರಣ?
ಹೌದು. ಖಾನ ಬಂದು ಟಾಸ್ಕ್ ಆಡೋ ಟೈಮಲ್ಲಿ ಅಷ್ಟೇ ಅಗ್ರೆಸಿವ್ ಆಗಿ ಆಡ್ತಾರೆ. ಮನೆಗೆ ಎಂಟ್ರಿ ಆಗಿದ ತಕ್ಷಣ ಚೆನ್ನಾಗಿದ್ದೀರಾ, ಆಯಿತಾ, ಹಾಗೆ ಊಟ ಮಾಡ್ತೀರಾ, ಆ ಥರ ಫ್ಲಿಪ್ ಆಗೋ ಥರ ಮಾತಾಡೋದು. ಸೊ ಅದು ನನಗೆ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಸೊ ಟಾಸ್ಕ್ ಅಂತ ಬಂದಾಗ ಟಾಸ್ಕಲ್ಲೇ ಇರಬೇಕು ನಿಜ, ಬಟ್ ಆ ಜಗಳನೆಲ್ಲ ಅಲ್ಲೇ ಬಿಟ್ಟು ಮನೇಲಿ ಎಲ್ಲರ ಜೊತೆ ಚೆನ್ನಾಗಿರೋದು, ನಾಮಿನೇಟ್ ಆಗಬಾರ್ದು ಅಂತ. ಸೊ ಅದೊಂದು ಸ್ವಲ್ಪ ನಂಗೆ ಇಷ್ಟ ಆಗ್ತಿರ್ಲಿಲ್ಲ.
ಅದೆಲ್ಲ ಒಂದ್ ಕಡೆ ಫೇಕ್ ಅನ್ಸ್ತಿತ್ತ ನಿಮ್ಗೆ?
ಖಂಡಿತ.
Okay, fine. ಇನ್ನ ತುಕಾಲಿ ಅವರು ಯಾವ ರೀತಿ ನಿಮ್ಗೆ ಇಷ್ಟ ಆಗ್ಲಿಲ್ಲ?
ತುಕಾಲಿ ಅವರು ಅವ್ರು ಹೇಗೆ ಅಂದರೆ ಅವರು ಚೆನ್ನಾಗೇ ಇರ್ತಾರೆ ಎಲ್ಲರ ಜೊತೆ, ಬಟ್ ಅವ್ರದ್ದೊಂದು ಬಾಲ್ಕನಿ ಬೀನ್ ಬ್ಯಾಗ್ <laughs> ಇದಿದೆ, ಸ್ಪಾಟ್ ಇದೆ ಅವ್ರದ್ದು. ಇಲ್ಲಿ ನಮ್ಮ ಜೊತೆ ಚೆನ್ನಾಗಿದ್ರೆ ಅಲ್ಲಿ ನಮ್ಮ ಬಗ್ಗೆನೇ ಮಾತಾಡೋದು. ಸೊ ಆ ಥರ ಕೇಳ್ಪಟ್ಟಿದ್ವಿ. ಆ್ಯಂಡ್ ನಾನು ಆಚೆಯಿಂದ ನೋಡಿದ್ದೆ ಕೆಲವು ವಿಷಯಗಳು ಎಲ್ಲ, ಯಾರ್ಯಾರ ಬಗ್ಗೆ ಹೆಂಗೆ ಹಿಂಗೆ ಮಾತಾಡ್ತಾರೆ ಅಂತ. ಸೊ ಯಾರು ಸೋಲ್ತಾರೆ ಅವ್ರನ್ನ ಇವ್ರ ಗುಂಪಿಗೆ ಕರ್ಕೊಂಬಿಡೋದು, ನಂದವರ ಗುಂಪು ಅಂತ ಮಾಡ್ಕೊಂಬಿಡೋದು. ಸೊ ಅದು ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ, ಸ್ವಲ್ಪ ಪಾಲಿಟಿಕ್ಸ್ ಅಂತ ಅನ್ನಿಸ್ತಿತ್ತು ಅವ್ರದ್ದು.
ಇನ್ನ ವರ್ತೂರ್ ಅವ್ರ ಹೆಸರು ಹೇಳಿದ್ರಿ, ಅವ್ರ
ವರ್ತೂರ್ ಅವರು ಅವ್ರ ರೀಸನ್ಸ್ನ ಅವ್ರು ಕೊಡಲ್ಲ, ಬೇರೆ ಯಾರೋ ಕೊಟ್ಟಿರೋ ರೀಸನ್ಸ್ನ ಅವ್ರು ನಾಮಿನೇಷನ್ಗೆ ಕೊಡ್ತಾರೆ. ಸೊ ಇನ್ಫ್ಲೂಯೆನ್ಸ್ ಆಗ್ತಾರೆ.
ಇನ್ಫ್ಲುಯೆನ್ಸ್ ಆಗ್ತಿದ್ರೆ
ಸೊ ಅದಕ್ಕೆ ನಂಗೆ ಸ್ವಲ್ಪ ಇಷ್ಟ ಆಗ್ತಾ ಇರಲಿಲ್ಲ.
ಹ್ಮ್ ಓಕೆ ಫೈನ್. ಇನ್ನ ತನಿಷ್ ಅವ್ರ ಬಗ್ಗೆ ಹೇಳಿದ್ರಿ, ಅದೇ ಇಷ್ಟ ಯಾರು ಕಷ್ಟ ಯಾರು ಇದೆಲ್ಲ ಹೇಳಿದ್ರಿ. ಆ, ಸಂಗೀತ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ರು ಯಾವಾಗಾದ್ರೂ ನಿಮಗೆ ಇರಿಟೇಟ್ ಆಗ್ತಿತ್ತು, ಅವ್ರ ಬಿಹೇವಿಯರ್ ಇಂದ ಇರಿಟೇಟ್ ಆಗ್ತಿತ್ತು ಅಥವಾ ಕಷ್ಟ ಆಗ್ತಿತ್ತು ಅಂತ ಅನ್ಸಿದ್ಯಾ?
ಇಲ್ಲ, ಆ್ಯಕ್ಚುಲಿ ನಾನು ಆಚೆಯಿಂದ ಹೋಗ್ಬೇಕಾದ್ರೆ ನನಗೆ ತುಂಬ ಇಷ್ಟ ಆಗಿದ್ದಿದ್ದು ಕಂಟೆಸ್ಟೆಂಟ್ಸ್ ಬಂದು ಸಂಗೀತ, ಕಾರ್ತಿಕ್ ಆ್ಯಂಡ್ ವಿನಯ್ ಅವರು, ಈ ಮೂರು ಜನರು. ಸೊ ಇವಾಗಲೂ ನಂಗೆ ಸಂಗೀತ, ಕಾರ್ತಿಕ್, ವಿನಯ್ ಅಂದರೆ ಅಷ್ಟೇ ಇಷ್ಟ. ಅಕಸ್ಮಾತ್ ಗೆದ್ದರೆ ಅವ್ರ ಮೂರು ಜನರಲ್ಲಿ ಯಾರಾದರೂ ಒಬ್ರು ಗೆಲ್ಲಿ ಅಂತ. ಬಟ್ ನಾನು ಆಚೆಗಡೆ ನೋಡಿದ ಸಂಗೀತನೇ ಬೇರೆ ಆಗಿತ್ತು ಆ್ಯಂಡ್ ಒಳಗೋಗಿ ನೋಡಿದ ಸಂಗೀತನೇ ಬೇರೆ ಆಗಿತ್ತು ಅಂತ ಅನ್ನಿಸ್ತು ನನಗೆ.
ಯಾವ ತರ?
ಸೊ ಆಚೆಗಡೆ ನೋಡಿದಾಗ ಸ್ವಲ್ಪ ಸ್ಟ್ರಾಂಗ್ ವುಮೆನ್ ಹಂಗೆಲ್ಲ ಅಂತ ಅನ್ನಿಸ್ತು. ಬಟ್ ಒಳಗೆ ಹೋದಾಗ ಸ್ವಲ್ಪ ಎಮೋಷ್ನಲ್ ಆಗಿ ವೀಕ್ ಆಗಿದ್ದಾರೆ ಆ್ಯಂಡ್ ತುಂಬ ಮೆಂಟಲಿ ವೀಕ್ ಆಗಿಬಿಟ್ಟಿದ್ರು ಅಂತ ಅನ್ನಿಸ್ತು ನನಗೆ. ಸ್ಟ್ರಾಂಗ್ ಆಗಿರಲಿಲ್ಲ ಅವರು ಆ್ಯಂಡ್ ತುಂಬ ಯೋಚನೆ ಮಾಡ್ತಾಯಿದ್ರು. ಫಿಸಿಕಲಿನೂ ಅಷ್ಟೇ, ನಾನು ಅಂದ್ಕೊಂಡಿದ್ದ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಅವರು. ನಾನು ಒಂದು ಟಾಸ್ಕಲ್ಲಿ ಅವ್ರನ್ನ ಹಿಂಗೆ ಒಂದೇ ಇದರಲ್ಲಿ ಎತ್ತು ಹಿಂಗೆ ಕೆಳಗೆ ಹಾಕ್ಬಿಟ್ಟೆ. ಸೊ ಅವಾಗಲೇ ಗೊತ್ತಾಯ್ತು ಅವ್ರು ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ. ಬಟ್ ವಾಯ್ಸ್ ಔಟ್ ಮಾಡಿ ಮಾತಾಡ್ತಾರೆ, ಅದು ಬಿಟ್ಟರೆ ನನಗೆ ಅನ್ಸಿರೋ ಮಟ್ಟಿಗೆ ಅವರು ಫಿಸಿಕಲಿ ಮತ್ತು ಎಮೋಷ್ನಲಿ ಸ್ವಲ್ಪ ವೀಕ್ ಇದ್ದಾರೆ.
ಓಕೆ ಓಕೆ ಇನ್ನ ಕಾರ್ತಿಕ್ ಅವರು ಯಾವ ಕಾರಣಕ್ಕೆ ಇಷ್ಟ ಆಗ್ತಾರೆ ನಿಮ್ಗೆ?
ಕಾರ್ತಿಕ್ ಅವರು ಏನಕ್ಕೆ ಇಷ್ಟ ಆಗ್ತಾರೆ ಅಂತಂದರೆ, ಅವ್ರು ಆಡೋ ಆಟಗಳೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ ಆ್ಯಂಡ್ ಸ್ಟ್ರಾಟಜಿಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಮೈಕಲ್, ವಿನಯ್ ಹಾಗೂ ಕಾರ್ತಿಕ್ ಮೂರು ಜನ ತುಂಬ ಚೆನ್ನಾಗಿ ಸ್ಟ್ರಾಟಜಿಗಳು ಮಾಡ್ತಾರೆ. ಟಾಸ್ಕ್ ಅಂತ ಬಂದಾಗ ಮೇಯ್ನ್ ಸ್ಟ್ರಾಟಜಿ ಮಾಡೋದು ಇರಲೇಬೇಕು. ಸೊ ಒಂದೊಂದು ಟೀಮಲ್ಲಿದ್ದರೆ ಅದು ಕಾರ್ತಿಕ್ಕು ಒಂದು ಎತ್ತಿದ ಕೈಯೇ ಅದರಲ್ಲಿ. ಆ್ಯಂಡ್ ಗೇಮ್ ಅಂತ ಬಂದಾಗ ಅವ್ರ ಸ್ಟ್ಯಾಂಡ್ನ ಅವ್ರು ತಗೊತಾರೆ. ಯಾರ ಬಗ್ಗೆನೂ ಇನ್ಫ್ಲೂಯೆನ್ಸ್ ಆಗಿ ಮಾತಾಡಲ್ಲ, ಇಲ್ಲ ಯಾರ ಇನ್ಫ್ಲೂಯೆನ್ಸ್ನು ತಗೊಳ್ಳಲ್ಲ ಅವರು. ಸಂಗೀತ ಅವರಾಗಲಿ, ಯಾರೇ ಆಗಿರಲಿ, ಎಷ್ಟೇ ಆಗಿರಲಿ, ಅವ್ರ ಫ್ರೆಂಡ್ಸ್ ಆಗಿರಲಿ, ಅವರಿಗೆ ಸಂಗೀತ ಅವ್ರು ತಪ್ಪು ಅನ್ಸಿದ್ರೆ ಅವ್ರು ತಪ್ಪು ಅಂತ ಹೇಳ್ತಾರೆ ಮುಖದ ಮೇಲೆ. ಸೊ ನನಗೆ ಅದು ತುಂಬ ಇಷ್ಟ ಆಯಿತು ನನಗೆ ಅದು.
ಇನ್ನ ಈ ಮನೇಲಿ ತುಂಬಾ ಜಗಳ ಅಂತ ಬಂದ ತಕ್ಷಣ ನೆನಪಾಗೋದೆ ಸಂಗೀತ ಒಂದ್ ಕಡೆ ಆದ್ರೆ ವಿನಯ್ ಒಂದ್ ಕಡೆ, ವಿನಯ್ ಅವ್ರು ಒಂದ್ ಕಡೆ. ಸೊ ಸುದೀಪ್ ಸರ್ ಕೂಡ ಇದ್ರ ಬಗ್ಗೆ ಮೊನ್ನೆ ತಮಾಷೆ ಮಾಡ್ತಾ ಹೇಳ್ತಾ ಇದ್ರು, ಸೈಡಿಗೆ ಹೋಗಿ ಅಂದ್ರೆ ಇಬ್ರು ಹಿಂಗ ಹೋಗ್ತಾರೆ ಅಂತ. ಸೊ ಆ ವಿಷಯ ನೀವು ಹತ್ರದಿಂದ ಇಬ್ರನ್ನು ನೋಡಿದೀರಾ, ಅವ್ರಿಬ್ರು ಮಧ್ಯೆ ಯಾಕೆ ಅಷ್ಟೊಂದು ಜಗಳ, ಯಾಕೆ ಅಷ್ಟೊಂದು ವೈರತ್ವ ಇದೆ ಅನ್ಸುತ್ತೆ?
ನಾನು ಅರ್ಧ ದಿನದಿಂದ ಅರ್ಧ ಎಪಿಸೋಡಿಂದ ಹೋಗಿರೋದ್ರಿಂದ ನನಗೆ ಅವ್ರ ಹಿಂದೆ ಮನೇಲಿ ಯಾವ ಥರ ಜಗಳ ಆಡಿದ್ರು ಏನು ಎತ್ತ ಅಂತ ಗೊತ್ತಿಲ್ಲ. Because ಆಚೆ ಅದು ನೋಡಿದಾಗಲೇ ಬೇರೆ ಥರ ಇರುತ್ತೆ. ನಾನು ಅದೇ ನಾನು ಹೇಳ್ದಾಗೆ ಒಳಗೆ ಹೋಗಿ ನೋಡಿದಾಗಲೇ ಗೊತ್ತಾಗೋದು ಅದು ಯಾವ ಥರ ಅಂತ. ಸೊ ನಾನು ಹಂಗೆ ಅಂದ್ಕೊಂಡಿದ್ದೆ, ಮೈಟ್ ಬಿ ವಿನಯ್ ಅವರು ಎಲ್ಲ ಲೈಕ್ ವಿಲನ್ ಆಗ್ಬಿಟ್ಟಿದ್ದಾರೆ ಮನೇಲಿ ಅಂತ. ಬಟ್ ಟು ಬಿ ಫ್ರ್ಯಾಂಕ್, ನಾನು ಮನೆಗೆ ಹೋಗಿ ನೋಡಿದಾಗ ಗೊತ್ತಾಗಿದ್ದು ಯಾರು ಯಾವ ಕಡೆ ಜಾಸ್ತಿ ಮಾತಾಡ್ತಾರೆ, ಯಾವ ಕಡೆ ಜಾಸ್ತಿ ಮಾತಾಡಲ್ಲ ಏನು ಅಂತ. ಸೊ ವಿನಯ್ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಚೆನ್ನಾಗಿದ್ರೆ ಅವ್ರ ಜೊತೆ ಚೆನ್ನಾಗಿರ್ತಾರೆ ಅವರು, ಚೆನ್ನಾಗಿಲ್ಲ ಅಂದರೆ ಅವ್ರ ಜೊತೆ ಚೆನ್ನಾಗಿರಲ್ಲ ಅವರು. ಸೊ ಡಿಪೆಂಡ್ಸ್, ನೀವು ಹೆಂಗೆ ಅವ್ರನ್ನ ಟ್ರೀಟ್ ಮಾಡ್ತೀರಾ ಅದ್ರ ಮೇಲೆ ಇವ್ರ ರಿಯಾಕ್ಷನ್ ಇರುತ್ತೆ ಅಷ್ಟೇ. ನೀವೇನು ಕೊಡ್ತೀರಾ ಅದು ಅವ್ರಿಗೆ ಸಿಗುತ್ತೆ ಅಷ್ಟೇ.
ಸಂಗೀತ ಅವ್ರ ಬಗ್ಗೆ ಅವರು ಯಾಕೆ ಏನಾದ್ರು ಅವರೇ ಜಾಸ್ತಿ ಪ್ರವೋಕ್ ಆಗ್ತಾರೆ ಅನ್ಸುತ್ತಾ?
ಸಂಗೀತ ಅವ್ರು ಆ್ಯಕ್ಚುಲಿ ನನಗನ್ಸುತ್ತೆ ತುಂಬ ಪ್ರವೋಕ್ ಮಾಡ್ತಾರೆ. ಸೈಲೆಂಟಾಗಿ ಇದ್ದು ಇದ್ದು ಇದ್ದೂ ಪ್ರವೋಕ್ ಮಾಡ್ತಾರೆ ಅವರು. ಸೊ ಯಾವಾಗಲೂ ವಾಶ್ರೂಮಲ್ಲಿ ಕುತ್ಕೊಂಡು ಹೋಗಿ ಮಾ ಕುತ್ಕೊಳ್ಳೋದು, ಸೊ ಇಲ್ಲ ಸುಮ್ಮನೆ ಜಗಳ ಆಡೋ ಥರ ಬರ್ತಾರೆ, ಬಟ್ ಜಗಳ ಮಾಡಲ್ಲ. ಅದು ನೋ ಅಂದರೆ ಆಪೋನೆಂಟ್ ಅವ್ರಿಗೆ ಪ್ರವೋಕ್ ಥರ ಆಗುತ್ತೆ ಅದು. ಅಟ್ಲೀಸ್ಟ್ ಏನಾದರೂ ಇದ್ದರೆ ಹೇಳ್ಬಿಡ್ಬೇಕು. ಸೊ ಅವರು ಹೇಳ್ಬೇಕಾದ್ರೂ ಒಂಥರ ರೀತಿನಲ್ಲಿ ಹೇಳ್ತಾ ಇದ್ರು, ಅದೆಲ್ಲ ಸ್ವಲ್ಪ ಪ್ರವೋಕ್, ಹೌದು ಅದೆಲ್ಲ ಪ್ರವೋಕ್ ಆಗ್ತಾ ಇತ್ತು ಇವ್ರುಗಳಿಗೆ.
ಸರ್ಕ್ಯಾಸ್ಟಿಕ್ ಆಗಿ.
ಸೊ ಅದಕ್ಕೆ ಇದಕ್ಕೆ ಸ್ವಲ್ಪ ಕೋಪ ಬರೋದು ಎಲ್ಲ.
ಈ ಪ್ರವೋಕ್ ಅನ್ನೋ ಒಂದು ಪದ ಬಂದಿದ್ದಕ್ಕೆ ನನಗೆ ಕೇಳ್ತೀನಿ, ನಿಮಗೆ ಯಾರಾದ್ರೂ ಯಾವಾಗಾದ್ರೂ ಪ್ರವೋಕ್ ಮಾಡಿದ್ದಾರೆ ಅಂತ ಅನ್ಸುತ್ತಾ?
ನನಗೆ ಪರ್ಸ್ನಲಾಗಿ ಯಾರೂ ಮಾಡಿಲ್ಲ ಆ ಥರ. ಬಟ್ ಟಾಸ್ಕ್ ವಿಷಯ ಅಂತ ಬಂದಾಗ ತನಿಷಾ ಆ್ಯಂಡ್ ಸಂಗೀತ ಮಾಡಿದ್ದಾರೆ ಡೆಫಿನೆಟ್ಲಿ. Because ಆ ನೀರು ಎರ್ಚೋ ಟಾಸ್ಕಲ್ಲಿ ವಿನಯ್ ಅವ್ರದ್ದು ನಮ್ರತಾ ಅವ್ರ ಜೊತೆ ತನಿಷಾ ಅವ್ರದ್ದು ಆಪೋನೆಂಟ್ ಟೀಮ್ ಅವ್ರದ್ದು ಜಗಳ ಆಗ್ತಿತ್ತು. ಅದೇ ಹೆಣ್ಣು ಮಗುನ ಕೂರ್ಸಿದ್ಯಾ ಹಾಗೆ ಹೀಗೆ ಅಂತೆಲ್ಲ. ಆ ಟೈಮಲ್ಲಿ ನಾನು ನನಗೇನು ಕೇಳಿಸ್ತಿರ್ಲಿಲ್ಲ, ಯಾಕಂದರೆ ನನಗೆ ಹೇಳಿದ್ರು ನನ್ನ ಕಿವಿ ಒಳಗೆ ಸರ್ಫೆಕ್ಸಲ್ಲಿ ಏನೋ ಹಾಕಿದ್ರು ಅಂತ, ಪೌಡರ್ ಹಾಕಿದ್ರು ಅಂತ. ನನಗೆ ಅದು ಗೊತ್ತಾಗಿಲ್ಲ. ನನಗೆ ನಾನು ಟಾಸ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಅದಾದಮೇಲೆ ಬ್ಯಾಕ್ಗ್ರೌಂಡಲ್ಲಿ ಕಿತ್ತಾಡ್ತಿರೋ ಜಗಳ, ಲೈಕ್ ಜಗಳ ಆಡ್ತಿರೋ ಸೌಂಡ್ ಬಂತು. ಏನಾಗ್ತಿದೆ ಅಂತ ಗೊತ್ತಿಲ್ಲ. ಆ ಕೋಪದಲ್ಲಿ ಅವರು ತನಿಷಾ ಮತ್ತು ವಿನಯ್ ಅವ್ರು ಜಗಳ ಆಡ್ತಾ ಇದ್ದಿದ್ದು, ಕಾರ್ತಿಕ್ ಇವರೆಲ್ಲ. ತನಿಷಾ ಅವ್ರು ಆ ಕೋಪದಲ್ಲಿ ಬಂದು ನನಗೆ ಹಿಂಗಿಂಗೆ ನೀರು ಎರ್ಚ್ತಾ ಇದ್ರು. ಅದು ಕಣ್ಣೆಲ್ಲ ಊದ್ಕೊಬಿಟ್ಟಿತ್ತಂತೆ ನನಗೆ. ನನಗೆ ಸ್ನೇಹಿತರು ನೋಡಿ ಹೇಳಿದ್ದು ಅದನ್ನು. ಸೊ ಅವಾಗ ನಾನು ಕೈ ಎತ್ತುತ್ತಿದ್ದೆ, ನನಗೆ ಉಸಿರಾಡೋಕೆ ಸ್ವಲ್ಪ ಟೈಮ್ ಬೇಕು ಟೈಮ್ ಬೇಕು ಅಂತ. ಆವಾಗ ತನಿಷಾ ಬಂದ್ಬಿಟ್ಟು, ತನಿಷಾ ಸಂಗೀತ ಬಂದ್ಬಿಟ್ಟು ಕೊಡ್ತೀವಿ ಇನ್ನೂ ಟೈಮ್ ಕೊಡ್ತೀವಿ ಅಂದರೆ ಇನ್ನೂ ಜೋರು ಜೋರಾಗಿ ಬೇಕು ಬೇಕು ಅಂತಲೇ ಆಗ್ತಾಯಿದ್ರು. ಸೊ ನನಗೆ ಅದು ಸ್ವಲ್ಪ ನನಗೆ ತುಂಬ ಬೇಜಾರಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಟಾಸ್ಕ್ಗೂ ನನ್ನ ಮೈಂಡಲ್ಲಿ ಅದು ತುಂಬ ಇತ್ತು ನನಗೆ, ಇವ್ರಿಗೂ ಹಾಕಿ ತೋರಿಸ್ಬೇಕು ಎಷ್ಟು ಪೇಯ್ನ್ ಆಗುತ್ತೆ, ಯಾವ ಥರ ಪೇಯ್ನ್ ಆಗುತ್ತೆ ಅಂತ. ಸೊ ಮೈಕಲ್ಗೆ ಅವ್ರಿಗೆ ಹಾಕಿ ತೋರಿಸಿದ್ರು ತನಿಷಾ ಅವ್ರು ಒಂದ್ಸಲ, ನೋಡಿ ಇಷ್ಟೇ ಇರೋದು ಫೋರ್ಸು ಅಂತ. ಬಟ್ ಮೈಕಲ್ ಅವ್ರಿಗೆ ಹಾಕ್ಬೇಕಾದ್ರೆ ತುಂಬ ಸ್ಲೋ ಆಗಿ ಹಾಕಿದ್ರು. ಬಟ್ ನನಗೆ ಹಾಕಬೇಕು ಅಂತ ಬಂದಾಗ ತುಂಬ ಜೋರಾಗಿ ಎರ್ಚ್ತಾ ಇದ್ರು. ಸೊ ನನಗೆ ಅದು ಅನ್ನಿಸ್ತು ಬೇರೆಯವ್ರ ಜಗಳದಲ್ಲಿ ನಾನು ನಾನು ಬಲಿಪಶು ಆಗ್ತಿದ್ದೆ ಅಂತ ಅಲ್ಲಿ.